ನಮಸ್ಕಾರ ಗೆಳೆಯರೇ, ಭಾರತದ ರಕ್ಷಣೆ ಮತ್ತು ತಂತ್ರಜ್ಞಾನ ಕ್ಷೇತ್ರಕ್ಕೆ ಸಂಬಂಧಿಸಿದ ಒಂದು ದೊಡ್ಡ ಸುದ್ದಿ ಹೊರಬಂದಿದೆ. ಇದು ಕೇವಲ ಭಾರತೀಯರಿಗೆ ಹೆಮ್ಮೆ ತಂದಿರುವುದಲ್ಲದೆ ಈ ಅಮೆರಿಕ ಮತ್ತು ಚೀನಾದಂತಹ ದೊಡ್ಡ ದೇಶಗಳ ನಿದ್ರೆಗೆ ಭಂಗ ತಂದಿದೆ. ಗೆಳೆಯರೇ, ನಮ್ಮ ಬೆಂಗಳೂರಿನಲ್ಲಿರುವ ಫ್ಲೈಯಿಂಗ್ ವೇಜ್ ಡಿಫೆನ್ಸ್ ಅನ್ನೋ ಒಂದು ಸಣ್ಣ ಸ್ಟಾರ್ಟ್ಅಪ್ ಕಂಪನಿ ಭಾರತದ ಮೊದಲ ಕಾಲಭೈರವ ಅನ್ನೋ ಹೆಸರಿನ ಕಾಂಬ್ಯಾಟ್ drone ಅನ್ನ ಅಭಿವೃದ್ಧಿಪಡಿಸಿದೆ. ಈ drone ನ ವಿಶೇಷತೆ ಬಗ್ಗೆ ಹೇಳುವುದಾದ್ರೆ, ಇದು ವಿಶ್ವದ ಅತ್ಯಾಧುನಿಕ drone ಅಂತ ಪರಿಗಣಿಸಲಾದ ಅಮೆರಿಕದ ಪ್ರೀಡಿಯೇಟ್ drone ಅಂತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇದರ ಬೆಲೆ ಪ್ರೀಡಿಯೇಟರ್ ಡ್ರೋನ್ಗಿಂತ 10 ಪಟ್ಟರಷ್ಟು ಕಡಿಮೆ ಇದೆ. ಅಮೆರಿಕದ ಒಂದು ಪ್ರೀಡಿಯೇಟರ್ ಡ್ರೋನ್ಗೆ ಸುಮಾರು $100 ಮಿಲಿಯನ್ ಅಂದ್ರೆ ಸುಮಾರು 800 ಕೋಟಿ ರೂಪಾಯಿಯ ವೆಚ್ಚ ತಗುಲಿದ್ರೆ, ನಮ್ಮ ಭಾರತದ ಕಾಲಭೈರವ ಕಾಂಬ್ಯಾಟ್ drone ಕೇವಲ $10 ಮಿಲಿಯನ್ ಅಂದ್ರೆ ಸುಮಾರು 80 ಕೋಟಿ ರೂಪಾಯಿನಲ್ಲಿ ಸಿದ್ಧವಾಗಿದೆ. ಹಾಗಾದ್ರೆ ಈ ಸಾಧನೆ ಯಾಕೆಷ್ಟು ಮುಖ್ಯ? ಸೊ ನೋಡಿ ಗೆಳೆಯರೆ, ಈ ಬೆಳವಣಿಗೆಯಿಂದ ಎರಡು ಪ್ರಮುಖ ವಿಷಯಗಳು ಸಂಭವಿಸಿವೆ. ಮೊದಲನೇದಾಗಿ, ಈ ಎಲಿಟ್ ಪಟ್ಟಿಯಲ್ಲಿ ಭಾರತದ ಹೆಸರು. ಅಂದ್ರೆ ಈವರೆಗೆ ಕಾಂಬ್ಯಾಟ್ ಡ್ರೋನ್ಗಳನ್ನ ಸ್ವತಃ ತಯಾರಿಸುವ ಸಾಮರ್ಥ್ಯ ಅಮೆರಿಕ, ಇಸ್ರೇಲ್, ಚೀನಾ ಮತ್ತು ಟರ್ಕಿಯನ್ನು 4 ದೇಶಗಳಿಗೆ ಮಾತ್ರ ಇತ್ತು. ಈಗ ಭಾರತವು ಕೂಡ ಈ ಲಿಸ್ಟ್ಗೆ ಸೇರ್ಪಡೆಯಾಗಿದೆ. ಎರಡನೇದಾಗಿ, big jump in export business. ಅಂದ್ರೆ ಈ drone ಅನ್ನ ತಯಾರಿಸಿದ ಕಂಪನಿ ಈಗಾಗಲೇ ಸುಮಾರು 30 ಮಿಲಿಯನ್ ಅಂದ್ರೆ ಸುಮಾರು 250 ಕೋಟಿ ರೂಪಾಯಿ ಮೊತ್ತದ ರಫ್ತು ಒಪ್ಪಂದಕ್ಕೆ ಸಹಿ ಮಾಡಿದೆ. ಯಾವ ದೇಶದೊಂದಿಗೆ ಈ ಒಪ್ಪಂದ ಆಗಿದೆ ಅನ್ನೋದು ಇನ್ನೂ ಬಹಿರಂಗವಾಗಿಲ್ಲ. ಆದರೆ ವಿದೇಶಿ ಮಾರುಕಟ್ಟೆಯಲ್ಲಿ ಈ ಭಾರತೀಯ ಡ್ರೋನ್ಗೆ ಭಾರಿ ಬೇಡಿಕೆ ಇದೆ ಅನ್ನೋದು ಇದರಿಂದ ಸ್ಪಷ್ಟವಾಗ್ತದೆ. ಸೊ ಗೆಳೆಯರೆ, ಕಾಲಭೈರವ drone ವೈಶಿಷ್ಟ್ಯಗಳ ಬಗ್ಗೆ ಮಾತಾಡುವುದಾದ್ರೆ, ಇದರ ಎಂಡ್ಯೂರೆನ್ಸ್ ಅಂದ್ರೆ ಇದು ಸತತವಾಗಿ 30 ಗಂಟೆಗಳ ಕಾಲ ಹಾರಾಟ ನಡೆಸುವ ಸಾಮರ್ಥ್ಯವನ್ನ ಹೊಂದಿದೆ. ಇದರ ರೇಂಜ್ ಸ್ಯಾಟಲೈಟ್ ಕಮ್ಯುನಿಕೇಶನ್ ಬೆಂಬಲದೊಂದಿಗೆ 3000 ಕಿಲೋಮೀಟರ್ ವರೆಗಿನ ಕಾರ್ಯವ್ಯಾಪ್ತಿಯನ್ನ ಹೊಂದಿದೆ. ಹಾಗೂ ಇದರ ಎತ್ತರದ ಬಗ್ಗೆ ಹೇಳುವುದಾದ್ರೆ 20,000 ಅಡಿಗಳವರೆಗೆ ಇದು ಹಾರಬಲ್ಲದು. ಇದನ್ನ ಮೀಡಿಯಂ ಆಲ್ಟಿಟ್ಯೂಡ್ ಲಾಂಗ್ ಎಂಡ್ಯೂರೆನ್ಸ್ ಅಂದ್ರೆ ಮೇಲ್ drone ವಿಭಾಗದಲ್ಲಿ ಇರಿಸಲಾಗಿದೆ. ಇದರ ಪೇಲೋಡ್ ಬಗ್ಗೆ ಹೇಳುವುದಾದ್ರೆ, ಇದು ಸುಮಾರು 91 ಕಿಲೋಗ್ರಾಂ ತೂಕವನ್ನ ಹೊತ್ತೊಯ್ಯಬಲ್ಲದು. ಅಂದ್ರೆ ಇದಕ್ಕೆ ಗೈಡೆಡ್ ಕ್ಷಿಪಣಿಗಳು, ರಾಕೆಟ್ಗಳು ಮತ್ತು ಆಧುನಿಕ ಸೆನ್ಸಾರ್ಗಳನ್ನ ಜೋಡಿಸಬಹುದು. ಹಾಗೇನೇ ಈ drone ಅಲ್ಲಿ AI ತಂತ್ರಜ್ಞಾನವನ್ನು ಸೇರಿಸಲಾಗಿದ್ದು, ಇದು ಗುರಿಗಳನ್ನ ಆಟೋಮೆಟಿಕಲಿ ಆಯ್ಕೆ ಮಾಡಿಕೊಳ್ಳುತ್ತದೆ ಮತ್ತು ರಿಯಲ್ ಟೈಮ್ ಅಲ್ಲಿ ನಿರ್ಧಾರಗಳನ್ನ ತೆಗೆದುಕೊಳ್ಳುತ್ತದೆ. ಹಾಗೇನೇ ಇದರ ಸ್ವಾರ್ಮ್ ವಾರ್ಫೇರ್ ಸಾಮರ್ಥ್ಯದ ಬಗ್ಗೆ ಹೇಳುವುದಾದ್ರೆ, ಶತ್ರುಗಳ ಸಣ್ಣ ಡ್ರೋನ್ಗಳ ಗುಂಪು ದಾಳಿ ಮಾಡಿದ್ರೆ ಅವುಗಳನ್ನ ನಿಷ್ಕ್ರಿಯಗೊಳಿಸುವ ಶಕ್ತಿಯನ್ನು ಕೂಡ ಕಾಲಭೈರವ ಹೊಂದಿದೆ. ಗೆಳೆಯರೆ, ಇದರ ಬೆಲೆ ಅಮೆರಿಕಾದ ಪ್ರೀಡಿಯೇಟರ್ ಡ್ರೋನ್ಗಿಂತ 10 ಪಟ್ಟು ಕಡಿಮೆ ಬೆಲೆ ಇರುವುದು ಇದರ ಪ್ರಮುಖ ಆಕರ್ಷಣೆ. ಅಮೆರಿಕದ ಪ್ರೀಡಿಯೇಟರ್ ಡ್ರೋನ್ನ ಬೆಲೆ ಪ್ರತಿ ಯೂನಿಟ್ಗೆ $100 ಮಿಲಿಯನ್ ಆಗಿದ್ರೆ, ಕಾಲಭೈರವ ಬೆಲೆ ಕೇವಲ 10 ಮಿಲಿಯನ್ ಆಗಿದೆ. ಹಾಗೂ ಇದು ಮೇಕ್ ಇನ್ ಇಂಡಿಯಾದ ಹೆಗ್ಗುರುತು. ಯಾಕಂದ್ರೆ ಈ drone ಅಲ್ಲಿ ಬಳಸಲಾದ 80% ರಷ್ಟು ಯೂನಿಟ್ಗಳನ್ನ ಭಾರತದಲ್ಲಿ ತಯಾರಿಸಲಾಗಿದೆ. ಹಾಗಾಗಿ ಇದರಿಂದ ಮೇಂಟೆನೆನ್ಸ್ ಮತ್ತು ರಿಪೇರ್ ವೆಚ್ಚವೂ ಕೂಡ ಕಡಿಮೆ ಆಗ್ತದೆ. ಗೆಳೆಯರಿ, ಫ್ಲೈಯಿಂಗ್ ವೇಜ್ ಡಿಫೆನ್ಸ್ ಕಂಪನಿ ಬಗ್ಗೆ ಹೇಳುವುದಾದ್ರೆ, ಈ ಕಂಪನಿ 2022ರಲ್ಲಿ ಸ್ಥಾಪನೆಯಾಗಿದೆ ಹಾಗೂ ಕೇವಲ 3 ವರ್ಷಗಳಲ್ಲಿ ಇಂತಹ ದೊಡ್ಡ ಸಾಧನೆ ಮಾಡಿರುವುದು ನಿಜಕ್ಕೂ ಅಸಾಮಾನ್ಯ.
ಇದು ಭಾರತದ ರಕ್ಷಣಾ ಉದ್ಯಮಕ್ಕೆ ಹೊಸ ಯುಗವನ್ನ ತಂದಿದೆ. ಗೆಳೆಯರೇ, ನಮ್ಮ ಸರ್ಕಾರವು ಕೆಲವು ತಿಂಗಳ ಹಿಂದೆ 800 ಕೋಟಿ ರೂಪಾಯಿಗಳ drone ಇನ್ಸೆಂಟಿವ್ ಪ್ಯಾಕೇಜ್ ಅನ್ನ ಘೋಷಿಸಿತ್ತು. DRDO ಕೂಡ ತನ್ನದೇ ಆದ ಕಾಂಬ್ಯಾಟ್ drone ಅನ್ನ ತಯಾರಿಸ್ತಾ ಇದೆ. ಆದ್ರೆ ಅದಕ್ಕೂ ಮೊದಲು ಒಂದು ಖಾಸಗಿ ಸ್ಟಾರ್ಟ್ಅಪ್ ಈ ಅದ್ಭುತವನ್ನ ಸಾಧಿಸಿದೆ. ಹಾಗಾದ್ರೆ ಇದು ಅಮೆರಿಕಾಗೆ ಹೇಗೆ ದೊಡ್ಡ ಆಘಾತ ಆಗಲಿದೆ? ಸೊ ನೋಡಿ ಗೆಳೆಯರೆ, ಅಮೆರಿಕ ಇದುವರೆಗೆ ತನ್ನ ದುಬಾರಿ ಪ್ರಿಡೇಟರ್ ಡ್ರೋನ್ಗಳನ್ನು ಮಾತ್ರ ಜಾಗತಿಕ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ತಾ ಇತ್ತು. ಆದರೆ ಭಾರತದ kaala bhairava drone ಪ್ರಿಡೇಟರ್ಗೆ ಸಮನಾದ ಸಾಮರ್ಥ್ಯದೊಂದಿಗೆ 10 ಪಟ್ಟು ಅಗ್ಗವಾಗಿದೆ. ಇದರರ್ಥ ಈಗ ಅಮೆರಿಕಾದ ದುಬಾರಿ ಡ್ರೋನ್ಗಳನ್ನು ಖರೀದಿಸುವುದಕ್ಕೆ ಸಾಧ್ಯವಾಗದ ದೇಶಗಳು ಭಾರತದಿಂದ ಈ drone ಅನ್ನ ಖರೀದಿಸುತ್ತವೆ. ಹಾಗೂ ಈಗ ಇದು ನೇರವಾಗಿ ಅಮೆರಿಕಾದ ರಕ್ಷಣಾ ರಫ್ತು ವ್ಯಾಪಾರದ ಮೇಲೆ ಪರಿಣಾಮ ಬೀರಲಿದೆ. ಗೆಳೆಯರೇ, ನಮ್ಮ ಭಾರತದ ಮೊದಲ ಕಾಂಬ್ಯಾಟ್ drone ಕಾಲಭೈರವ ಕೇವಲ ತಾಂತ್ರಿಕ ಪ್ರಗತಿಯಲ್ಲ, ಇದು ಆತ್ಮನಿರ್ಭರ ಭಾರತದ ಸಂಕೇತವಾಗಿದೆ ಮತ್ತು ಜಾಗತಿಕ ಮಟ್ಟದಲ್ಲಿ ಭಾರತದ ರಕ್ಷಣಾ ಉದ್ಯಮದ ಉನ್ನತಿಯನ್ನ ತೋರಿಸುತ್ತದೆ. ಭಾರತ ಈಗ ಕೇವಲ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವ ದೇಶವಲ್ಲ, ಬದಲಾಗಿ ಶಸ್ತ್ರಾಸ್ತ್ರಗಳನ್ನು ತಯಾರಿಸುವ ಮತ್ತು ರಫ್ತು ಮಾಡುವ ದೇಶವಾಗಿದೆ ಅನ್ನೋದು ಇಡೀ ಜಗತ್ತಿಗೆ ಇದರಿಂದ ಸ್ಪಷ್ಟವಾಗಿದೆ. ಸೊ ಗೆಳೆಯರೇ, ಈ ಕಾಲಭೈರವ ಕಾಂಬ್ಯಾಟ್ drone ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ಕಾಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.